ಮಳೆಯ ಆರ್ಭಟಕ್ಕೆ ಧರೆಗುರುಳಿದ ಮರವು ಕಾರಿನ ಮೇಲೆ ಬಿದ್ದ ಪರಿಣಾಮ ಕಾರಿನೊಳಗಿದ್ದ ಮಹಿಳೆಯೋರ್ವಳು ಮೃತಪಟ್ಟ ಘಟನೆ ಕಾರವಾರ ನಗರದ ಪಿಕಳೆ ರಸ್ತೆಯಲ್ಲಿ ನಡೆದಿದೆ. ತೀವ್ರ ಮಳೆಯ ಅಬ್ಬರಕ್ಕೆ ಮರವೊಂದು ಕಾರಿನ ಮೇಲೆ ಬಿದ್ದು ಕಾರಿನಲ್ಲಿದ್ದ ಮಹಿಳೆ ಗಂಭೀರ ಗಾಯಗೊಂಡು ಮೃತಪಟ್ಟಿದ್ದಾಳೆ. ತಾಲೂಕಿನ ಮಲ್ಲಾಪುರ ಮೂಲದ ಲಕ್ಷ್ಮೀನಾರಾಯಣ್ ಮಮತೇಕರ್ ಮೃತಪಟ್ಟ ದುರ್ದೈವಿಯಾಗಿದ್ದಾಳೆ. ಈಕೆಯು ಮಲ್ಲಾಪುರದಿಂದ ಕಾರವಾರಕ್ಕೆ ತನ್ನ ಕುಟುಂಬದೊಂದಿಗೆ ಪಿಕ್ಳೆ ಆಸ್ಪತ್ರೆಗೆ ಬಂದಿದ್ದರು. ಗರ್ಭಿಣಿಯಾಗಿದ್ದ ತನ್ನ ಸೊಸೆಯನ್ನ ಪಿಕ್ಳೆ ಆಸ್ಪತ್ರೆಗೆ ಕಳುಹಿಸಿ ತಾನು ಕಾರಿನಲ್ಲೇ ಕುಳಿತಿದ್ದರು. ಈ ವೇಳೆ ಆಸ್ಪತ್ರೆಯ ಪಕ್ಕದಲ್ಲೇ ಇದ್ದ ಮರವೊಂದು ಬುಡ ಸಮೇತ ಕಿತ್ತು ಕಾರಿನ ಮೇಲೆ ಬಿದ್ದಿದೆ. ಬೃಹತ್ ಗಾತ್ರದ ಮರದ ಟೊಂಗೆ ಕಾರಿನ ಮೇಲೆ ಬಿದ್ದು ಜಖಮಾಗಿದೆ. ಕಾರಿನಲ್ಲೇ ಸಿಲುಕಿದ್ದ ಮಹಿಳೆಗೆ ಕಾರಿನ ಮೇಲ್ಭಾಗದ ಚಾವಣಿ ದೇಹದ ಅರ್ಧ ಭಾಗದವರೆಗೂ ಸಿಲುಕಿ ಅಧಿಕ ರಕ್ತಸ್ರಾವವಾಗಿ ಉಸಿರುಗಟ್ಟಿದೆ. ತಕ್ಷಣ ಸ್ಥಳೀಯರು, ನಗರಸಭೆ ಸಿಬ್ಬಂದಿ, ಪೊಲೀಸ್ ಇಲಾಖೆ, ತಹಶೀಲ್ದಾರ್ ಹಾಗೂ ಎಂಎಲ್ಸಿ ಗಣಪತಿ ಉಳ್ವೇಕರ್ ಸೇರಿದಂತೆ ಅಗ್ನಿಶಾಮಕ ಸಿಬ್ಬಂದಿಯು ಮಹಿಳೆಯ ರಕ್ಷಣೆಗೆ ಹರಸಾಹಸ ಪಟ್ಟರು. ಕೊನೆಗೆ ಮರದ ಟೊಂಗೆ ಕತ್ತರಿಸಿ ಪೋಕ್ ಲೈನ್ ಮೂಲಕ ಮರವನ್ನ ತೆರವುಗೊಳಿಸಿ ಕಾರಿನಲ್ಲಿದ್ದ ಲಕ್ಷ್ಮಿ ಅವರನ್ನ ರಕ್ಷಿಸುವ ಪ್ರಯತ್ನ ನಡೆಸಿದರು. ಆಸ್ಪತ್ರೆಗೆ ಕರೆದೊಯ್ಯುವಷ್ಟರಲ್ಲಿ ಅವರು ಕೊನೆ ಉಸಿರೆಳೆದಿದ್ದಾರೆ. ಈ ಬಗ್ಗೆ ಕಾರವಾರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. Canara Plus News, Karwar.